ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಗುರು ಪೂರ್ಣಿಮೆಯ ಬಗ್ಗೆ ಐದು ಸಾಲುಗಳು ನೋಡ್ತೋಣ. ಗುರುಪೂರ್ಣಿಮೆ ಬಗ್ಗೆ ಐದು ಸಾಲುಗಳ ಪುಟ್ಟ ಮಾಹಿತಿ ನೋಡ್ತೋಣ. ಈ ಒಂದು ಮಾಹಿತಿ ಅಂತಕ್ಕಂಥ ನಿಮ್ಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಹಾಗೆ ನಿಮಗೆ ಯಾವ ಒಂದು ಪ್ರಬಂಧ, ಯಾವ ಒಂದು ಭಾಷಣ ಬೇಕಂತ ಕಾನ್ಸ್ಟ್ಲಿ ಕಾಲ್ ಮಾಡಿ ಆ ಒಂದು ವಿಷಯಕ್ಕೆ ತಕ್ಕಂತ ನಾವು ವಿಡಿಯೋ ತೆಗಿಲಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಮಾಹಿತಿ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಗುರುಪೂರ್ಣಿಮೆಯು ಗುರುಪೂರ್ಣಿಮೆಯು ಗುರುಗಳಿಗೆ ಗುರುಗಳಿಗೆ ಕೃತಜ್ಞತೆ ಕೃತಜ್ಞತೆ ಸಲ್ಲಿಸುವ ಕೃತಜ್ಞತೆ ಸಲ್ಲಿಸುವ ಪವಿತ್ರ ದಿನವಾಗಿದೆ. ಮತ್ತೊಮ್ಮೆ ನೋಡಿ, ಗುರು ಪೂರ್ಣಿಮೆಯು ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ಪವಿತ್ರ ದಿನವಾಗಿದೆ. ಓಕೆನಾ? ಎರಡನೇ ಪಾಯಿಂಟ್ ನೋಡಿ, ಆಷಾಢ ಪೌರ್ಣಿಮೆಯಂದು ಆಷಾಢ ಪೌರ್ಣಮಿ ಪೌರ್ಣಮಿಯಂದು ಪೌರ್ಣಿಮೆಯಂದು ವೇದವ್ಯಾಸರ ವೇದ ವ್ಯಾಸರ ಜನ್ಮದಿನವನ್ನು ಆಚರಿಸುತ್ತೇವೆ. ಜನ್ಮದಿನವನ್ನು ಆಚರಿಸುತ್ತೇವೆ. ಮತ್ತೊಮ್ಮೆ ನೋಡಿ, ಆಷಾಢ ಪೌರ್ಣಿಮೆಯಂದು ವೇದವ್ಯಾಸರ ಜನ್ಮದಿನವನ್ನು ಆಚರಿಸುತ್ತೇವೆ. ಓಕೆ, ಅದಾಂತರ ಮೂರನೇ ಪಾಯಿಂಟ್, ಗುರುಗಳು ಗುರುಗಳು ಜ್ಞಾನದ ಬೆಳಕಿನಿಂದ ಜ್ಞಾನದ ಜ್ಞಾನದ ಬೆಳಕಿನಿಂದ ನಮ್ಮ ಜೀವನವನ್ನು ಜೀವನವನ್ನು ಪ್ರಕಾಶಮಾನಗೊಳಿಸುತ್ತಾರೆ. ಮತ್ತು ನೋಡಿ, ಗುರುಗಳು ಜ್ಞಾನದ ಬೆಳಕಿನಿಂದ ನಮ್ಮ ಜೀವನವನ್ನು ಪ್ರಕಾಶಮಾನಗೊಳಿಸುತ್ತಾರೆ ಗೊಳಿಸುತ್ತಾರೆ. ಓಕೆನಾ? ಆ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಈ ದಿನ ಗುರು ಶಿಷ್ಯ ಗುರು ಶಿಷ್ಯ ಬಾಂಧವ್ಯವನ್ನು ಗೌರವಿಸುವ ಗೌರವಿಸುವ ಸಂದರ್ಭವಾಗಿದೆ. ಮತ್ತು ನೋಡಿ, ಈ ದಿನ ಗುರು ಶಿಷ್ಯ ಬಾಂಧವ್ಯವನ್ನು ಗೌರವಿಸುವ ಸಂದರ್ಭವಾಗಿದೆ. ಆ ನಂತರ ಐದನೇ ಪಾಯಿಂಟ್, ಗುರುಗಳಿಗೆ ನಮನ ಸಲ್ಲಿಸಿ ಗುರುಗಳಿಗೆ ನಮನ ಸಲ್ಲಿಸಿ ಸನ್ಮಾರ್ಗದಲ್ಲಿ ಮುನ್ನಡೆಯೋಣ. ಗುರುಗಳಿಗೆ ನಮನ ಸಲ್ಲಿಸಿ ಸನ್ಮಾರ್ಗದಲ್ಲಿ ಮುನ್ನಡೆಯೋಣ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತಾನೆ. Thank you, thank you for watching. Bye.